Challenging star Darshan ಅವರ ಕುರುಕ್ಷೇತ್ರ ಸಿನಿಮಾ ಬಗ್ಗೆ ದಿನದಿಂದ ದಿನಕ್ಕೆ ಕುತೂಹಲಕಾರಿ ಸಂಗತಿಗಳು ಹೊರಬರುತ್ತಿವೆ. ಆದರೆ ಕುರುಕ್ಷೇತ್ರ ಸಿನಿಮಾ ಬಗ್ಗೆ ದರ್ಶನ್ ಬೇಸರಗೊಂಡಿದ್ದಾರೆ. ಇದು ಹೀಗೆ ಮುಂದುವರೆದರೆ ಕುರುಕ್ಷೇತ್ರ ಸಿನಿಮಾದಿಂದ ಹೊರಬರುವುದಾಗಿ ಎಚ್ಚರಿಕೆ ನೀಡಿದ್ದಾರೆ. ಹಾಗಾದ್ರೆ ದರ್ಶನ್ ಬೇಸರಕ್ಕೆ ಕಾರಣವೇನು? ದರ್ಶನ್ ಮುಂದಿನ ಸಿನಿಮಾ ತಾರಕ್. ಇದು ಅವರ ನಲವತ್ತೊಂಬತ್ತನೇ ಸಿನಿಮಾ, ಕುರುಕ್ಷೇತ್ರ ಐವತ್ತನೇ ಸಿನಿಮಾ. ತಾರಕ್ ಶೂಟಿಂಗ್ ಮುಗಿಯುವ ಹಂತ ತಲುಪಿದ್ದು, ಕುರುಕ್ಷೇತ್ರ ಇನ್ನು ಪಾತ್ರಗಳ ಆಯ್ಕೆಯಲ್ಲಿ ತಂಡ ಬ್ಯುಸಿಯಾಗಿದೆ. ಈ ಹಂತದಲ್ಲಿ ತಾರಕ್ ಸಿನಿಮಾ ಹವಾ ಮಾಡಬೇಕು. ಆದರೆ ಕುರುಕ್ಷೇತ್ರ ಸಿನಿಮಾ ನಿರ್ಮಾಪಕ ಮುನಿರತ್ನ ಕುರುಕ್ಷೇತ್ರ ಸಿನಿಮಾವನ್ನು ಪ್ರತಿ ಹಂತದಲ್ಲಿ ಈಗಾಗಲೇ ಪ್ರಚಾರ ಮಾಡುತ್ತಿದ್ದಾರೆ. ಇದರಿಂದ ದರ್ಶನ್ ಬೇಸರಗೊಂಡಿದ್ದು, ಈ ಹಿಂದೆ ನಿರ್ಮಾಪಕರಿಗೆ ಈ ರೀತಿ ಪ್ರಚಾರ ಮಾಡದಂತೆ ಎಚ್ಚರಿಕೆ ನೀಡಿದ್ದರು. ಆದರೂ ಅವರು ತಮ್ಮ ಕಾರ್ಯ ನಿಲ್ಲಿಸದ ಕಾರಣ ದರ್ಶನ್ ತಾರಕ್ ಸಿನಿಮಾ ರಿಲೀಸ್ ಆಗುವವರೆಗೂ ಕುರುಕ್ಷೇತ್ರ ಸಿನಿಮಾದ ಪ್ರಚಾರ ಮಾಡಿದರೆ ತಾವು ಸಿನಿಮಾದಿಂದ ಹೊರಬರುವುದಾಗಿ ಎಚ್ಚರಿಸಿದ್ದಾರೆ ಎಂದು ಹೇಳಲಾಗುತ್ತಿದೆ. ಒಂದು ಸಿನಿಮಾ ಮುಗಿದ ನಂತರ ಮತ್ತೊಂದು ಸಿನಿಮಾ ಪ್ರಚಾರ ಎಂಬುದು ದರ್ಶನ್ ಪಾಲಿಸಿ. ಇದರಿಂದ ಯಾವುದೇ ನಿರ್ಮಾಪಕರಿಗೂ ತೊಂದರೆಯಾಗುವುದಿಲ್ಲ ಎನ್ನುತ್ತಾರೆ ಚಾಲೆಂಜಿಂಗ್ ಸ್ಟಾರ್. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸ್ಯಾಂಡಲ್ವುಡ್ನ ಬಾಕ್ಸ್ ಆಫೀಸ್ ಸುಲ್ತಾನ್ ದರ್ಶನ್ ಅವರ ಮೂವಿಗಳ ಅಪ್ಡೇಟ್ಸ್ಗೆ ನಮ್ಮ ಕೆ ಎಫ್ ಐನ ಸಬ್ಸ್ಕ್ರೈಬ್ ಮಾಡಿ.